ಡಾಕ್ಟರ್ ಶಿವಕುಮಾರ್ ಉಪ್ಪಾಲ, ನಾನು ಕನ್ಸಲ್ಟೆಂಟ್ ಸರ್ಜಿಕಲ್ ಆಂಕಾಲಜಿಸ್ಟ್, ಅಂದರೆ ಕ್ಯಾನ್ಸರ್ ರೋಗದ ಶಸ್ತ್ರಚಿಕಿತ್ಸಾ ತಜ್ಞ. ನಮ್ಮದು ಟ್ರಸ್ಟಿನ್ ಹಾಸ್ಪಿಟಲ್ ಅಂತ ಹೊರಮಾವಲ್ಲಿದೆ. ಸೊ ಫಸ್ಟು ಕಿರಣ್ ಅವರು ನನ್ನ ಹತ್ರ ಬಂದು, ಸರ್, ಈ ಥರ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ, ನೀವು ನಮಗೆ ಸಹಕಾರ ಕೊಡಬೇಕು. ನನಗೆ ಕ್ರಿಕೆಟ್ಗೆ ಏನು ಸಂಬಂಧ ಬಂದು? ಇಲ್ಲ ಸರ್, ನಾವು ಒಂದು ಒಳ್ಳೆಯ ಉದ್ದೇಶ ಮಾಡ್ತಾ ಇದೀವಿ, ಈ ಮೂಲಕ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಒಂದು 20ರಿಂದ 25 ಸಾವಿರ ವ್ಯಾಕ್ಸಿನ್ ಫ್ರೀಯಾಗಿ ಕೊಡ್ತೀವಿ ಅಂದರು. ನಾನಂದೆ, ಸರಿ, ನೀವು ಪಬ್ಲಿಕ್ಗೆ ಇಂಟ್ರೆಸ್ಟ್ ಮಾಡ್ತಾ ಇದ್ರೆ ನಾನು ಡೆಫಿನೆಟ್ಲಿ ನನ್ನ ಸಹಕಾರ ಇರುತ್ತೆ, ಮಾಡ್ತೀನಿ ಅಂದೆ. ಸೊ ಯಾಕೆ ಅಂತಂದ್ರೆ, ನಾನೇ ಅಂದೆ, ಫೈನಾನ್ಷಿಯಲ್ಸು ಯಾವುದೂ ಬೇಡ ಬೇಡ, ಫ್ರೀಯಾಗಿ ಪಬ್ಲಿಕ್ ಹೆಲ್ಪ್ ಆಗಲಿ ಅಂತ. ಸೊ ಸರ್ವೈಕಲ್ ಕ್ಯಾನ್ಸರ್ ಇಂಪಾರ್ಟೆನ್ಸ್ ನಮ್ಗೆ ಗೊತ್ತಾಗಬೇಕು ಅಂದ್ರೆ, ಸರ್ವೈಕಲ್ ಕ್ಯಾನ್ಸರ್ ಅಂಡಾಶಯ ಅಥವಾ ಗರ್ಭಾಶಯ ಕ್ಯಾನ್ಸರ್ ಅಂತ ಹೇಳ್ತೀವಿ. ಪ್ರತಿ ವರ್ಷ 1,26,000 ಜನ ಹತ್ರ ಹತ್ರ ಇಂಡಿಯಾದಲ್ಲಿ, ಭಾರತದಲ್ಲಿ ಕ್ಯಾನ್ಸರ್ ಇಂದ ಪತ್ತೆ ಹಚ್ತಾರೆ. ಅದರಲ್ಲಿ ಅರ್ಧದಷ್ಟು, ಅರೌಂಡ್ 70ರಿಂದ 80 ಸಾವಿರ ಜನ ಸಾವನ್ನಪ್ಪುತ್ತಾ ಇದ್ದಾರೆ. ಓನ್ಲಿ ಭಾರತದಲ್ಲಿ ಹೇಳ್ತೀನಿ. ವರ್ಲ್ಡ್ ವೈಡ್ ನೋಡಿದ್ರೆ ಆಲ್ಮೋಸ್ಟ್ 16 ಲಕ್ಷ ಜನ ಈ ಕ್ಯಾನ್ಸರ್ ಇಂದ ಬಳಲ್ತಾ ಇದ್ದಾರೆ. ಅದರಲ್ಲಿ 8 ಲಕ್ಷ ಜನ ಎವ್ರಿ ಇಯರ್ ಸಾಯ್ತಾ ಇದ್ದಾರೆ. ಯಾಕೆ ಈ ಕ್ಯಾನ್ಸರ್ ಇಂಪಾರ್ಟೆಂಟ್ ಅಂದ್ರೆ, second most leading cause of death, ಅಂದ್ರೆ ಎರಡನೇ ಮೋಸ್ಟ್ ಕಾಮನ್ ಕಾಸ್ ಡೆತ್ಗೆ ಮತ್ತೆ ಕಾಮನ್ ಕ್ಯಾನ್ಸರ್ಸ್. ಇಂಡಿಯಾದಲ್ಲಿ ಮೋಸ್ಟ್ ಕಾಮನ್ ಹೆಣ್ಮಕ್ಳಲ್ಲಿ ಕ್ಯಾನ್ಸರ್ ಇರೋದೇ ಸರ್ವೈಕಲ್ ಕ್ಯಾನ್ಸರ್. ಇದರಿಂದ ಇದನ್ನ ಪ್ರಿವೆಂಟ್ ಮಾಡ್ಬೋದಾ? ಇದನ್ನ ಏನ್ ಮಾಡ್ಬೋದು? ನೀವು ಆಲ್ರೆಡಿ ನೀವು ಎಲ್ಲ ಕಡೆ ಕೇಳಿರ್ತೀರಾ, ಈ ಸರ್ವೈಕಲ್ ಕ್ಯಾನ್ಸರ್ ಕೇಸಸ್ ಜಾಸ್ತಿ ಆಗ್ತಿದೆ ರಿಲೇಟಿವ್ಸ್ ನಲ್ಲೂ, ಅಲ್ಲಿ ಇಲ್ಲಿ ಯಾಕೆ ಆಗ್ತಿದೆ ಅಂತ. ಆ ತರ ಇನ್ಸಿಡೆನ್ಸ್ ಜಾಸ್ತಿ ಆಗ್ತಾನೇ ಇದೆ. ಬಟ್ ಇದನ್ನ ಪ್ರಿವೆಂಟ್ ಮಾಡೋದು ಹೇಗೆ? ಈ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕೋಶ ಕ್ಯಾನ್ಸರ್ ನಾವು ತಡೆಗಟ್ಟುವುದು ಹೇಗೆ ಅಂದ್ರೆ, ಇದಕ್ಕೆ ನಾವು 100% ಇದನ್ನ ನಿರ್ಮೂಲನೆ ಮಾಡ್ಬೋದು. ಯಾವ ತರ ನಾವು ಪೋಲಿಯೋನ ಇಂಡಿಯಾದಿಂದ ಕಿತ್ತು ತೆಗೆದಿದ್ದೀವಿ, ಅದೇ ತರ ಈ ಗರ್ಭಕೋಶ ಕ್ಯಾನ್ಸರ್ ಕಂಪ್ಲೀಟ್ ಆಗಿ ನಿರ್ಮೂಲ ಮಾಡ್ಬೋದು. ಯಾವ ತರ? ಪೋಲಿಯೋಗಿರೋ ತರ ಇದಕ್ಕೊಂದು ಚುಚ್ಚುಮದ್ದು ಅಂತಿದೆ ಅಥವಾ ವ್ಯಾಕ್ಸಿನ್ ಅಂತ ಕರಿತೀವಿ. 9ರಿಂದ 14 ವರ್ಷದ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ ಈ ವ್ಯಾಕ್ಸಿನ್ ಅನ್ನು ಕೊಟ್ಟರೆ ಅವರಿಗೆ 100% ಬರುದಿಲ್ಲ ಕ್ಯಾನ್ಸರ್. ಯೂಶಲಿ ಕೆಲವು 90%, 95, 95 ಇಲ್ಲ, 100% ಈ ಕ್ಯಾನ್ಸರ್ ಬರಲಾರ್ದಂಗೆ ನಾವು ತಡೆಗಟ್ಟಬಹುದು. ಬಟ್ ಯಾಕೆ ನಮ್ಮ ಸರ್ಕಾರ ಇದನ್ನ ಎಲ್ಲರಿಗೂ ಈಗ ಪೋಲಿಯೋ ಯಾಕೆ ಕೊಡ್ತಾರೆ, ಫ್ರೀ ಕೊಡ್ತಾ ಇಲ್ಲ ಅಂದ್ರೆ, ಈ ಕ್ಯಾನ್ಸರ್ನ ವ್ಯಾಕ್ಸಿನ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎರಡು ಡೋಸ್ ಬೇಕಾಗುತ್ತೆ. ಸೊ ಈಗ ಏನಾಗ್ತದೆ, ಇವು ಹೈಪರ್ ವೆಲ್ಫೇರ್ ಟ್ರಸ್ಟ್ನವರು 20ರಿಂದ 25 ಸಾವಿರ ವ್ಯಾಕ್ಸಿನ್ ಫ್ರೀಯಾಗಿ ಕೊಡೋದಕ್ಕೆ ಏರ್ಪಾಡು ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾನು ಅವ್ರ ಜೊತೆಗೆ ಸಹಕಾರ ಕೊಟ್ಟು, ಜನರಲ್ಲಿ ಜಾಗೃತಿ ಮೂಡಿಸಿ, ಈ ವ್ಯಾಕ್ಸಿನ್ನ ಪಂದ್ಯಾವಳಿ ಟೈಮಲ್ಲಿ ಒಂದು ಶಿಬಿರ ತರ ಹಾಕಿ ಕೊಡುವ ವ್ಯವಸ್ಥೆ ಮಾಡಲಾಗುತ್ತೆ. ಇದಕ್ಕೆ ಮುಂಚಿತವಾಗಿ ನೋಂದಾಯಿಸ್ಕೊಳ್ಬೇಕು ಅಥವಾ ರಿಜಿಸ್ಟರ್ ಮಾಡ್ಕೋಬೇಕು. ಯಾಕಂದ್ರೆ ಲಿಮಿಟೆಡ್ ನಂಬರ್ ಆಫ್ ವ್ಯಾಕ್ಸಿನ್ ಇರೋದ್ರಿಂದ ಎಸ್ಪೆಷಲಿ, ಮತ್ತೆ ಅದರಲ್ಲೂ ನಾವು ಯಾರು ಬಡವರು ಇರ್ತಾರೆ, ಅನಾಥರು ಇರ್ತಾರೆ, ಅವರಿಗೆ ಪ್ರಿಫರೆನ್ಸ್ ಕೊಟ್ಟು ಈ ವ್ಯಾಕ್ಸಿನ್ ಕೊಡಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ.
For Media of Karnataka. So ಇದರಲ್ಲಿ ನಾವು ಟೂರ್ನಮೆಂಟ್ಸ್ನ ಒಂದು 25 ಅಥವಾ 25ರಿಂದ ಒಂದು 30 ಟೀಮ್ಗಳ ಒಂದು ಟೂರ್ನಮೆಂಟ್ ಮಾಡ್ತಾ ಇದ್ದೇವೆ. ಸೊ ಫಸ್ಟ್ ಪ್ರೈಸ್ ನಾವು ಘೋಷಿಸ್ತೇವೆ ಒಂದು ₹10 lakh for the winning team, ₹5 lakh for the runners, and there will be lot of other prizes also in terms of cash prizes ಮತ್ತೆ ನಾನಾ ರೀತಿಯ ಒಂದು ಪ್ರೈಸಸ್ ಇರುತ್ತೆ. ಸೊ ಉದ್ದೇಶ ಬಂದು ಎಲ್ಲರೂ ಒಟ್ಟುಗೂಡಿ ನಾವು ಈ ಕ್ಯಾನ್ಸರ್ನ ಕಂಪ್ಲೀಟ್ ಆಗಿ ನಿರ್ಮೂಲನೆ ಮಾಡೋಣ ನಮ್ಮ ಕರ್ನಾಟಕದಿಂದ ಅಂತೇಳಿ. ಸೊ ನಮ್ಮ One of our persons is there, Mr. Shivakumar Upala sir. He's a director of iTrust Hospital. So we have collaborated with him. ನಾವು ಅವ್ರ ಜೊತೆ ಕೊಲಾಬ್ರೇಟ್ ಮಾಡಿದ್ದೀವಿ. ಸೊ ಇವರು ಮುಂದೆ ಕ್ಯಾನ್ಸರ್ ಬಗ್ಗೆ ಅತ್ಯಂತ
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.